ಶೂನ್ಯದಿಂದ ಶಿಖರಕ್ಕಿರುವ ಹಾದಿ ಸುಲಭವಲ್ಲ. ಶಿಖರಕ್ಕೇರಿದರೂ ನೆಲದ ಸಾಂಗತ್ಯ ಬಿಟ್ಟುಕೊಡದಿರುವುದು ಇನ್ನೂ ಸುಲಭವಲ್ಲ. ಸಾಧನೆಯ ಉತ್ತುಂಗದಲ್ಲಿದ್ದರೂ ಅಹಂ ಅಂಟಿಸಿಕೊಳ್ಳದೇ ಇರುವುದು ಎಲ್ಲರಿಗೂ ಸುಲಭ ಸಾಧ್ಯವೂ ಅಲ್ಲ. ಸಮಾಜದ ಕಟ್ಟ ಕಡೆಯ ವರ್ಗದಿಂದ ಬಂದಿದ್ದರೂ ಶಿಕ್ಷಣದ ಅಸ್ತ್ರ ಹಿಡಿದು ಧೀಮಂತ ಬದುಕು ಕಟ್ಟಿದ ಅಪ್ಪನ ಕನಸನ್ನು ನನಸು ಮಾಡುವತ್ತ ದಿಟ್ಟ ಹೆಜ್ಜೆ ಇಡುತ್ತಿರುವ ನಿಗರ್ವಿ, ಛಲದಂಕಮಲ್ಲ, ಶಿಕ್ಷಣ ಪ್ರೇಮಿ, ಸಹೃದಯ ರಾಜಕಾರಣಿ ಸವ್ಯಸಾಚಿ ಡಾಕ್ಟರ್ ಜಿ.ಪರಮೇಶ್ವರ. 75 ವರ್ಷಗಳ ಹಿಂದೆಯೇ ಸಮಾನತೆಯ ಕನಸು ಕಂಡು ಸಮ ಸಮಾಜದ ಆಶಯದೊಂದಿಗೆ ಸರ್ವರ ಏಳಿಗೆಗೆ ದುಡಿದ ಶಿಕ್ಷಣ ಭೀಷ್ಮ ಎಂದೇ ಖ್ಯಾತರಾದ ಡಾಕ್ಟರ್ ಎಚ್.ಎಂ. ಗಂಗಾಧರಯ್ಯ ಮತ್ತು ಶ್ರೀಮತಿ ಗಂಗಮಾಳಮ್ಮ ಅವರ ಪುತ್ರರಾಗಿ ಇಂದಿಗೂ ತಂದೆಯ ಹಾದಿಯಲ್ಲೇ ನಡೆಯುತ್ತಿರುವ ಸಹೃದಯ ವ್ಯಕ್ತಿತ್ವ ಡಾಕ್ಟರ್ ಜಿ.ಪರಮೇಶ್ವರ. ಸಮಾಜ ಸೇವೆಯ ಗುರಿ ಹೊಂದಿದ್ದ ಗಂಗಾಧರಯ್ಯ ಅವರಿಗೆ ನಿಜವಾದ ಸಮಾಜ ಸೇವೆ ಎಂದರೆ ಅದು ಶಿಕ್ಷಣವೇ ಆಗಿತ್ತು. ಎಲ್ಲ ವರ್ಗದ ಮಕ್ಕಳಿಗೂ ಗುಣಮಟ್ಟದ ಶಿಕ್ಷಣ ತಮ್ಮ ನೆಲದಲ್ಲೇ ದೊರೆತರೆ ಆ ಪ್ರತಿಭೆಗಳ ಸಾರವೆಲ್ಲ ನಮ್ಮ ನೆಲಕ್ಕೆ ದಕ್ಕುತ್ತದೆ ಎಂದು ಅಚಲವಾಗಿ ನಂಬಿದ್ದರು. ಅದಕ್ಕೆಂದೇ ಜಗತ್ತಿಗೆ ಶಾಂತಿ, ಸಮಾನತೆ, ಸಹೋದರತೆ ಬೋಧಿಸಿದ ಬುದ್ಧನ ಹೆಸರಲ್ಲಿ ಸ್ಥಾಪಿಸಿದ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಇಂದು ಹೆಮ್ಮರವಾಗಿ ಬೆಳೆದಿರುವುದಕ್ಕೆ ಡಾಕ್ಟರ್ ಜಿ.ಪರಮೇಶ್ವರ ಅವರ ಶ್ರಮ ಬೆನ್ನೆಲುಬಾಗಿದೆ. ಡಾಕ್ಟರ್ ಜಿ.ಪರಮೇಶ್ವರ ಅವರು ರಾಜಕಾರಣದ ಉತ್ತುಂಗಕ್ಕೆ ಪ್ರಭಾವದ ಲಿಫ್ಟ್ನಲ್ಲಿ ಬಂದವರಲ್ಲ, ಒಂದೊಂದೇ ಪರಿಶ್ರಮದ ಮೆಟ್ಟಿಲು ಹತ್ತಿ ಬಂದವರು. ಬಾಲ್ಯದಲ್ಲೇ ಶಿಸ್ತು, ಸಂಯಮ, ಪ್ರಾಮಾಣಿಕತೆ, ಬದ್ಧತೆ ಇಟ್ಟುಕೊಂಡಿದ್ದ ಪ್ರತಿಭಾವಂತರು. ರಾಜಕಾರಣದ ಪ್ರತಿ ಮಜಲನ್ನು ಕ್ರೀಡಾ ಮನೋಭಾವದಲ್ಲಿ ಸ್ವೀಕರಿಸುವ ಡಾಕ್ಟರ್ ಜಿ.ಪರಮೇಶ್ವರ ಅವರು ಮೂಲತಃ ಒಳ್ಳೆಯ ಕ್ರೀಡಾಪಟು. ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಓದುವಾಗ ನಡೆದ 100 ಮೀಟರ್ ಓಟದ ಸ್ಪರ್ಧೆಯಲ್ಲಿ ಇವರು ನಿರ್ಮಿಸಿದ ದಾಖಲೆಯನ್ನು ಇಂದಿಗೂ ಯಾರೂ ಅಳಿಸಲು ಸಾಧ್ಯವಾಗಿಲ್ಲ ಎನ್ನುವುದೇ ರೋಚಕ. ಕ್ರೀಡಾ ವಿಷಯದಲ್ಲಿ ಫಾಸ್ಟ್ ರನ್ನರ್ ಆದರೂ ರಾಜಕಾರಣದಲ್ಲಿ ಸಂಯಮದ ಹೆಜ್ಜೆ ಇಡುವ ಸ್ಥಿತಪ್ರಜ್ಞ. ವಿದೇಶದಲ್ಲಿ ಉನ್ನತ ವಿದ್ಯಾಭ್ಯಾಸ ಮುಗಿಸಿ ಅಲ್ಲೇ ಉತ್ತಮ ಕೆಲಸ ಹಿಡಿಯಬಹುದಾಗಿತ್ತು ಅಥವಾ ವ್ಯವಹಾರಿಕವಾಗಿ ಉತ್ತಮ ಹೆಸರು ಮಾಡಬಹುದಿತ್ತು. ಆದರೆ ಹುಟ್ಟೂರಿಗೆ ಬಂದ ಪರಮೇಶ್ವರ ಅವರು ತಂದೆ ಸ್ಥಾಪಿಸಿದ್ದ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಆ ಸಮಯದಲ್ಲಿ ಇವರ ಬದುಕಿಗೆ ತಿರುವು ಕೊಟ್ಟಿದ್ದು ಆ ರಾಷ್ಟ್ರ ನಾಯಕನ ಆಗಮನ.
ಗಂಗಾಧರಯ್ಯ ಅವರ ಮನವಿ ಮೇರೆಗೆ ಅಂದಿನ ಪ್ರಧಾನಿ ರಾಜೀವ್ ಗಾಂಧಿ ಅವರು ತುಮಕೂರಿನ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗೆ ಭೇಟಿ ಕೊಟ್ಟರು. ಆ ದಿನ ಕಾರ್ಯಕ್ರಮದಲ್ಲಿ ಪರಮೇಶ್ವರ್ ಅವರ ಶಿಸ್ತು, ಬದ್ಧತೆ, ಕಾರ್ಯವೈಖರಿಯನ್ನು ಕಣ್ಣಾರೆ ಕಂಡ ಶ್ರೀ ರಾಜೀವ್ ಗಾಂಧಿಯವರು, ಶಿಕ್ಷಣ ಕ್ಷೇತ್ರದಲ್ಲಿ ಯಾಕೆ ಮುಂದುವರಿಯುತ್ತೀರಿ, ರಾಜಕಾರಣಕ್ಕೂ ನಿಮ್ಮಂಥವರ ಅವಶ್ಯಕತೆ ಇದೆ, ಬನ್ನಿ ಎಂದು ಹೇಳಿದರು. ತುಮಕೂರು ಜಿಲ್ಲೆಯ ಮಧುಗಿರಿ ವಿಧಾನಸಭಾ ಕ್ಷೇತ್ರದ ಮುಂದಿನ ಕಾಂಗ್ರೆಸ್ ಅಭ್ಯರ್ಥಿ ಎಂದು ಅಂದೇ ಘೋಷಣೆ ಮಾಡುವ ಮೂಲಕ ಡಾಕ್ಟರ್ ಜಿ ಪರಮೇಶ್ವರ ಅವರ ರಾಜಕಾರಣಕ್ಕೆ ಮುನ್ನುಡಿ ಬರೆದರು. ಅಂದು ಹೊರಟ ಅವರ ರಾಜಕೀಯ ಯಾನ ಇಂದು ಮುಖ್ಯಮಂತ್ರಿ ಹುದ್ದೆಯ ತನಕ ಬಂದು ನಿಂತಿದೆ. ಅಣ್ಣ ಡಾಕ್ಟರ್ ಜಿ ಶಿವಪ್ರಸಾದ್ ಅವರೊಂದಿಗೆ ಶಿಕ್ಷಣ ಸಂಸ್ಥೆಯ ನೊಗ ಹೊತ್ತ ಪರಮೇಶ್ವರ ಅವರು ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯನ್ನು ದೇಶವೇ ತಿರುಗಿ ನೋಡುವಂತಹ ಶಿಕ್ಷಣ ಸಂಸ್ಥೆಗಳ ಸಾಲಿನಲ್ಲಿ ತಂದು ನಿಲ್ಲಿಸಿದ್ದಾರೆ. ತಂದೆ ನೆಟ್ಟು ಬೆಳೆಸಿದ ಶಿಕ್ಷಣದ ಮರ ಇಂದು ಹಲವಾರು ಕವಲುಗಳೊಂದಿಗೆ ಹೆಮ್ಮರವಾಗಿ ಬೆಳೆದಿದೆ. ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳ ಅಡಿಯಲ್ಲಿ ಶ್ರೀ ಸಿದ್ಧಾರ್ಥ ಪ್ರೌಢಶಾಲೆಗಳು, ಪಿಯು ಕಾಲೇಜ್ಗಳು, ಪದವಿ ಕಾಲೇಜ್ಗಳು, ಶ್ರೀ ಸಿದ್ಧಾರ್ಥ ವೈದ್ಯಕೀಯ ಕಾಲೇಜು, ಶ್ರೀ ಸಿದ್ಧಾರ್ಥ ದಂತ ಮಹಾವಿದ್ಯಾಲಯ, ಶ್ರೀ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯ, Shri Siddhartha Institute of Medical Science and Research Centre, Quest Academy ಹೀಗೆ ಇಂದಿಗೂ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಧಾರೆ ಎರೆಯುತ್ತಿವೆ. ಅಷ್ಟೇ ಅಲ್ಲ, ಡೀಮ್ಡ್ ಯೂನಿವರ್ಸಿಟಿ ಮಾನ್ಯತೆ ಪಡೆದಿರುವ ಸಂಸ್ಥೆಯ ಗೌರವಾನ್ವಿತ ಕುಲಪತಿಯಾಗಿ ಡಾಕ್ಟರ್ ಜಿ ಪರಮೇಶ್ವರ ಅವರು ಮುನ್ನಡೆಸುತ್ತಿದ್ದಾರೆ. ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯ ಮತ್ತೊಂದು ಗರಿ ಗ್ಲೋಬ್ ಲೈಬ್ರರಿ. ಇದು ಡಾಕ್ಟರ್ ಜಿ ಪರಮೇಶ್ವರ ಅವರ ಕನಸಿನ ಕೂಸೂ ಹೌದು. ಈ ಡಿಜಿಟಲ್ ಗ್ರಂಥಾಲಯದ ಕಟ್ಟಡ ಬಹು ಆಕರ್ಷಕ ಮತ್ತು ಅಪರೂಪದ್ದಾಗಿದೆ. ಇಡೀ ವಿಶ್ವದಲ್ಲೇ ಇರುವ ಈ ರೀತಿಯ 7 ಕಟ್ಟಡಗಳಲ್ಲಿ ಇದು ಒಂದು ಅನ್ನುವುದೇ ನಮ್ಮ ರಾಜ್ಯದ ತುಮಕೂರು ಜಿಲ್ಲೆಯ ಹೆಗ್ಗಳಿಕೆ. ಒಟ್ಟು 500 ಮಂದಿ ಏಕಕಾಲದಲ್ಲಿ ಜಗತ್ತಿನ ಜ್ಞಾನಾರ್ಜನೆ ಪಡೆದುಕೊಳ್ಳುವ ವ್ಯವಸ್ಥೆ ಇಲ್ಲಿದೆ. ಈಗ ಈ ಗ್ಲೋಬ್ ಲೈಬ್ರರಿ ತುಮಕೂರು ಜಿಲ್ಲೆಯ ಪ್ರವಾಸಿ ತಾಣವಾಗಿಯೂ ಪ್ರಸಿದ್ಧಿ ಹೊಂದಿದೆ. ಈ ಎಲ್ಲ ಅಚ್ಚರಿ ಅದ್ಭುತಗಳ ಹಿಂದಿರುವ ಶಕ್ತಿ ಡಾಕ್ಟರ್ ಜಿ ಪರಮೇಶ್ವರ ಅವರು. ಗೆದ್ದಾಗ ಜನರೆದುರು ಮೆರೆಯಲಿಲ್ಲ, ಸೋತಾಗ ಅದೇ ಜನರನ್ನು ಮರೆಯಲಿಲ್ಲ. ಇದೇ ಅವರ ವಿಶೇಷ ಗುಣ. ಯಾವುದೇ ಸಂದರ್ಭದಲ್ಲೂ ನಾನು ಎಂದೆಂದಿಗೂ ನಿಮ್ಮೊಂದಿಗೆ ಇರುತ್ತೇನೆ ಎಂದು ಜನರೊಂದಿಗೆ ನಿಂತ ಜನಾನುರಾಗಿ. ಶಿಕ್ಷಣ ಕ್ಷೇತ್ರ, ರಾಜಕಾರಣ ಎಂದು ಕುಟುಂಬವನ್ನು ಮರೆತವರಲ್ಲ ಡಾಕ್ಟರ್ ಜಿ ಪರಮೇಶ್ವರ. ತನ್ನ ಕುಟುಂಬದ ನೇತಾರನಂತೆ ಹಬ್ಬ ಹರಿದಿನ ಸಂಭ್ರಮಗಳಲ್ಲಿ ಜೊತೆಗೂಡಿ ಆನಂದಿಸುವ ಮೆದು ಮಾತಿನ ಜೀವಿ. ಅಷ್ಟೇ ಅಲ್ಲ, ಅಧಿಕಾರ ಇರಲಿ ಇರದಿರಲಿ ನಾಡಿನ ಜನ, ಕಾರ್ಯಕರ್ತರು ಮತ್ತು ಅಭಿಮಾನಿಗಳ ಕೂಗಿಗೆ ದನಿಯಾಗಿ ಸ್ಪಂದಿಸುವುದರಲ್ಲಿ ಹಿಂಜರಿದದ್ದೇ ಇಲ್ಲ.
ಆದ್ದರಿಂದಲೇ ಮಧುಗಿರಿಯ ಮಾನಸ ಪುತ್ರನಾಗಿ, ಕೊರಟಗೆರೆಯ ಜನಸೇವಕನಾಗಿ ಇಂದಿಗೂ ಜನರ ಮನಗಳಲ್ಲಿ ಹಸಿರಾಗಿದ್ದಾರೆ. ಶಿಕ್ಷಣ ಸಂಸ್ಥೆ ಅಷ್ಟೇ ಅಲ್ಲ, ರಾಜಕಾರಣದಲ್ಲೂ ಡಾಕ್ಟರ್ ಜಿ ಪರಮೇಶ್ವರ ಅವರದ್ದು ದಣಿವರಿಯದ ಹಾದಿ, ಒಂದೊಂದು ಸಮತೂಕದ ಹೆಜ್ಜೆ. ರಾಜಕಾರಣ ಅಂದರೆ ಅಧಿಕಾರ ಅನ್ನೋದು ಜನಜನಿತ ಮಾತು. ರಾಜಕಾರಣ ಪ್ರವೇಶಿಸುವ ಪ್ರತಿಯೊಬ್ಬರೂ ಒಂದಿಲ್ಲೊಂದು ಹುದ್ದೆಯ ಕನಸು ಕಂಡವರೇ. ಹುದ್ದೆಯ ಆಕಾಂಕ್ಷೆಯಲ್ಲೇ ಪ್ರತಿಯೊಂದನ್ನು ಮಾಡುವ ಕಾಲದಲ್ಲಿ ಯಾವ ಹುದ್ದೆಯನ್ನು ಬಯಸದೆ ಪಾಲಿಗೆ ಬಂದ ಹುದ್ದೆಯಲ್ಲೇ ನೆನಪಿಡುವಂತಹ ಕಾರ್ಯಕ್ರಮಗಳನ್ನು ರೂಪಿಸಿದ್ದು ಡಾಕ್ಟರ್ ಜಿ ಪರಮೇಶ್ವರ ಅವರ ಸಾಧನೆ. ಶಾಸಕ ಸ್ಥಾನದಿಂದ ಹಿಡಿದು ಉಪಮುಖ್ಯಮಂತ್ರಿಯ ಹುದ್ದೆಯವರೆಗಿನ ಅವರ ಹಾದಿ ಸಂಯಮದಿಂದ ಕೂಡಿತ್ತೇ ಹೊರತು ಯಾವುದನ್ನು ಪಡೆದೇ ತೀರಬೇಕು ಎನ್ನುವ ಹಠದ ದಾರಿಯಾಗಿರಲಿಲ್ಲ. ಪ್ರತಿಯೊಂದು ಹುದ್ದೆಯಲ್ಲೂ ತಮ್ಮದೇ ಛಾಪು ಮೂಡಿಸಿ ಉನ್ನತ ಹುದ್ದೆಗಳು ತಮ್ಮನ್ನು ಅರಸಿ ಬರುವಂತೆ ಕಾರ್ಯ ಸಾಧಿಸಿ ತೋರಿಸಿದ್ದು ಪರಮೇಶ್ವರ್ ಅವರ ಹೆಗ್ಗಳಿಕೆಗೆ ಉದಾಹರಣೆ. ಶಾಸಕರಾಗಿ, ಸಚಿವರಾಗಿ, ಕೆಪಿಸಿಸಿ ಅಧ್ಯಕ್ಷರಾಗಿ, ಉಪಮುಖ್ಯಮಂತ್ರಿಯಾಗಿ ಒಂದೊಂದೇ ಮೆಟ್ಟಿಲನ್ನು ಏರಿ ಬಂದು ಈಗ ಮುಖ್ಯಮಂತ್ರಿ ಎಂಬ ಉನ್ನತ ಹುದ್ದೆಯ ಪಕ್ಕದಲ್ಲೇ ವಿರಾಜಮಾನರಾಗಿದ್ದಾರೆ. ಆದರೆ ಅದನ್ನು ಬಲವಂತದಿಂದ ಪಡೆದೇ ತೀರಬೇಕು ಎನ್ನುವ ಹಠ ಇವರಲ್ಲಿಲ್ಲ. ಆದರೆ ಅವರನ್ನು ಆ ಉನ್ನತ ಸ್ಥಾನದಲ್ಲಿ ನೋಡಬೇಕು ಎನ್ನುವುದೇ ರಾಜ್ಯದ ಜನರು, ಹಿತೈಷಿಗಳು ಮತ್ತು ಅವರ ಅಭಿಮಾನಿಗಳ ಹೆಬ್ಬಯಕೆ. ಇಷ್ಟೇ ಅಲ್ಲ, ಇಡೀ ಭಾರತದ ರಾಜಕೀಯ ಇತಿಹಾಸದಲ್ಲೇ ರಾಜ್ಯವೊಂದರ ಗೃಹ ಸಚಿವರಾಗಿ ಮೂರನೇ ಬಾರಿ ಸೇವೆ ಸಲ್ಲಿಸುತ್ತಿರುವ ಕೀರ್ತಿ ಡಾಕ್ಟರ್ ಜಿ ಪರಮೇಶ್ವರ ಅವರಿಗೆ ಸಲ್ಲುತ್ತದೆ. ಸತತ 8 ವರ್ಷ ಕೆಪಿಸಿಸಿ ಅಧ್ಯಕ್ಷರಾಗಿದ್ದು ಅವರ ಮತ್ತೊಂದು ದಾಖಲೆ. ವಿದ್ಯಾರ್ಥಿ ದೆಸೆಯಿಂದಲೇ ಪ್ರತಿಯೊಂದು ಹೆಜ್ಜೆಯಲ್ಲೂ ದಾಖಲೆ ಬರೆಯುವುದು ಇವರ ವಿಶೇಷತೆ. ಪರಮೇಶ್ವರ ಅವರು ನೇರ ನೇರ ಮುಖ್ಯಮಂತ್ರಿ ಹುದ್ದೆಯ ಸನಿಹಕ್ಕೆ ಬಂದು ನಿಂತವರಲ್ಲ. ಪಕ್ಷ ನೀಡಿದ ಪ್ರಮುಖ ಹುದ್ದೆಗಳನ್ನು ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ನಿರ್ವಹಿಸಿದ ಪರಿಶುದ್ಧ ಕೈಗಳ ಪ್ರತಿಭಾವಂತ ಚತುರ, ಪ್ರತಿ ಇಲಾಖೆಯಲ್ಲೂ ಹೊಸತನ ತಂದ ಪ್ರಯೋಗಶೀಲ ನಾಯಕ, ಅಗಾಧ ಅನುಭವ, ಅರ್ಹತೆ, ನಿಭಾಯಿಸುವ ಚಾಕಚಕ್ಯತೆ ಇದ್ದರೂ ಮುಖ್ಯಮಂತ್ರಿಯ ಸ್ಥಾನ ಇನ್ನೂ ಮರೀಚಿಕೆಯಾಗಿದೆ. ಪ್ರತಿ ಬಾರಿಯೂ ದಲಿತ ಮುಖ್ಯಮಂತ್ರಿಯ ಆಯ್ಕೆಯ ವಿಷಯ ಬಂದಾಗ ಮೊದಲು ಬಂದು ನಿಲ್ಲುವ ಹೆಸರೇ ಡಾಕ್ಟರ್ ಜಿ ಪರಮೇಶ್ವರ. ಹೀಗಿದ್ದರೂ ಆ ಸ್ಥಾನಕ್ಕೆ ನನಗಿಂತ ಹಿರಿಯರಿದ್ದಾರೆ ಎಂದು ವಿನಮ್ರತೆಯಿಂದಲೇ ಹಿಂಜರಿಯುವ ಅವರ ಗುಣವೇ ಅಭಿಮಾನಿಗಳಿಗೆ ಮಾದರಿ.
ಆದರೆ ಅವರನ್ನು ಆ ಸ್ಥಾನದಲ್ಲಿ ವಿರಾಜಮಾನವಾಗಿಸುವ ಗುರಿ ಅಭಿಮಾನಿಗಳ ಮನದಲ್ಲಿದೆ. ಅದಕ್ಕೆ ನಾವು ನೀವೆಲ್ಲರೂ ದನಿಗೂಡಿಸಬೇಕು, ಕೈ ಜೋಡಿಸಬೇಕು. ದಕ್ಷ, ಪ್ರಾಮಾಣಿಕ, ಮಾನವೀಯ ಗುಣಗಳುಳ್ಳ ಈ ದಲಿತ ಚೇತನ ರಾಜ್ಯದ ದೊರೆಯಾಗಬೇಕು ಎನ್ನುವುದೊಂದೇ ಅಭಿಮಾನಿಗಳ ಮಹದಾಸೆ.